ಮಾಮವತು ಶ್ರೀ ಸರಸ್ವತಿ ಮಾಮವತು ಶ್ರೀ ಸರಸ್ವತಿ ಮಾಮವತು ಶ್ರೀ ಸರಸ್ವತಿ ಕಾಮಕೋಟಿ ಪೀಠ ನಿವಾಸಿನಿ ಮಾಮವತು ಶ್ರೀ ಸರಸ್ವತಿ.
ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ಸಾಧನ್ ಮನೆ ಮನೆ ಸಾಧಕರ ವಿಭಾಗಕ್ಕೆ ನಿಮಗೆ ಸ್ವಾಗತ. ಇವತ್ತಿನ ಸಾಧಕರ ಕಪಲ್ನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಅವ್ರು ಏನ್ ಮಾಡಿದ್ದಾರೆ ಅಂತ ಆಮೇಲೆ ಅವ್ರ ಹತ್ರ ಮಾತಾಡ್ತಾನೆ ತಿಳ್ಕೊಳ್ಳೋಣ. ಆ, ಇವತ್ತಿನ ಸಾಧಕರು ಸತೀಶ್ ವೆಂಕೋಬ್.
ನಮಸ್ಕಾರ.
ಇಲ್ಲಿ ಮಿಸಿಸಾಗ ಕೆನಡಾದಲ್ಲೇ ಇದ್ದಾರೆ, ತುಂಬಾ ವರ್ಷಗಳಿಂದ ಇದ್ದಾರೆ. ಇವರ ವೈಫ್ ರೂಪಾ ಸತೀಶ್ ಅಂತ.
ನಮಸ್ಕಾರ, ನಮಸ್ಕಾರ.
ಸೊ ಇವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವ್ರನ್ನ ಬನ್ನಿ, ಇವ್ರ ಪರಿಚಯ ಮಾಡ್ಕೊಂಡು ಇವ್ರ ಸಾಧನೆ ಏನೇನು ಅಂತ ತಿಳ್ಕೊಂಡು ಮುಂದುವರ್ಸೋಣ ಬನ್ನಿ. ಸತೀಶ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಅಶ್ವಿನಿ. ಆ, ಒಳ್ಳೆ ಇನಿಷಿಯೇಟಿವ್ ಇದು ಅಶ್ವಿನಿ, ಧನ್ಯವಾದಗಳು.
Thank you.
ಆ, ನಮ್ಮನ್ನ ನೀವು ಸಾಧಕರು ಅಂತ ಗುರುಸ್ಬಿಟ್ ಗುರುತಿಸ್ಬಿಟ್ಟಿದ್ದೀರಾ. ಸೊ ಈಗ ನಾವು ಏನೇನ್ ಮಾಡಿದೀವಿ ಅಂತ ಹೇಳಲೇಬೇಕಾಗತ್ತೆ ನಾವು.
ಹೌದು,
ಆ ಆ ನೀವು ಹೇಳಿದ್ ನೀವು ನಮ್ಮನ್ನ ಹೇಳಿರೋ ಮಟ್ಟಕ್ಕೆ ನಾವು ಇದೀವ ಅಂತ ಒಂಥರ ನಮಗೆ ಮೆಲುಕು ಹಾಕೋ ಒಂದು ಒಂದು ಆಪರ್ಚುನಿಟಿ ಕೂಡ ಇದು ಅಂತ ಸಂದರ್ಭ ಅಂತ ಹೇಳ್ತೀನಿ.
ಸಂದರ್ಭ ಇದೆ, ಹೌದು. ಹಾ,
ನಾನು ಮತ್ತೆ ರೂಪಾ ಕೆನಡಾಗೆ ಬಂದು ಮತ್ತೆ ನಮ್ಮ ತಾಯಿ ಕೆನಡಾಗೆ ಬಂದು ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಆಯ್ತು.
ಓ
ಹತ್ತೊಂಬತ್ತು ವರ್ಷನೇ ಆಯ್ತು.
ಹ್ಮ್
ಸೊ ಬಂದು ಇಲ್ಲೆಲ್ಲ ಬೇರೆ ಬೇರೆ ಯುನೋ ಕೆಲ್ಸಗಳು ಮಾಡಿ ಇಲ್ಲಿ ನಾವು ನಮ್ಮ ಮೊದಲನೇ ಸಾಧನೆ ಏನ್ ಹೇಳ್ತೀನಿ ಅಂದ್ರೆ, ನಾವು ಇಲ್ಲಿ ನಮ್ಮ ಒಂದು ಒಂದು ಒಳ್ಳೆ ಕಮ್ಯುನಿಟಿ, ಒಂದು ಒಳ್ಳೆ ಜನಸಮೂಹನ ನಾವು ನಾವು ಒಂಥರ ಶೇಖರಣೆ ಮಾಡಿದೀವಿ, ಪರಿಚ ಪರಿಚಯಿಸ್ಕೊಂಡಿದೀವಿ.
ಪರಿಚಯ,
ಅದೇ ಅದೇ ದೊಡ್ಡ ಸಾಧನೆ, ಅದು ಮೊದಲನೇ ಸಾಧನೆ.
ಕರೆಕ್ಟ್.
ಅದಾದ್ಮೇಲೆ ನಾವೇನು ಅಂದ್ರೆ, ನಾವು ಸಂಗೀತದಲ್ಲಿ ಮ್ಯೂಸಿಕ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿದ್ದೀವಿ.
ಓ
ಆಮೇಲೆ ಆ,
ನಾನು ಸತೀಶ್ ಇಬ್ರು ಹಾಡ್ತೀವಿ.
ಹಾ,
ಆಮೇಲೆ ನಾವು ಒಂದು ಮ್ಯೂಸಿಕ್ ಸ್ಕೂಲ್ ಕೂಡ ರನ್ ಮಾಡ್ತೀವಿ, Shruti Sukham school of music ಅಂತ.
Shruti Sukham school of music ಅಂತ ಸಾಕಷ್ಟು ಮಕ್ಳಿಗೆ ಹೇಳ್ಕೊಡ್ತಾ ಇದೀವಿ.
ಓಕೆ.
ಯಾ,
ಸುಮಾರು ಮೂವತ್ ನಲ್ವತ್ ಐವತ್ ಮಕ್ಳ ತನಕ ನಮ್ಮ ಹತ್ರ ಸಂಗೀತ ಕಲ್ತ್ಕೊಳ್ತಾರೆ.
ಸೊ ಸತೀಶ್ ಅವರೇ, ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಎಲ್ಲಿ?
ಓ ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾ ಹಾ, ಹೌದು.
ಅದನ್ನ ಮೊದಲು ಹೇಳಬೇಕಲ್ವಾ, ನಮ್ಮ ರೂಟ್ಸ್ ನ ಮರೆಯೋ ಹಾಗೆ ಇಲ್ಲ ನಾವು.
ಹಾ, ಅದೇ ಅದೇ ನಿಮ್ದು ಒಂದು ಜೀವನ ಚರಿತ್ರೆ ಮೆಲ್ಕಾಟನ ನಾವು ಮಾಡೋಣ ಅಂತ.
ಖಂಡಿತ ಖಂಡಿತ.
ಹಾ
ಸೊ ನಾವು ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ, I mean ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ.
ಹಾ,
ಆ ಬೆಂಗಳೂರಿನ ರಾಜಾಜಿನಗರ, ಬಸವೇಶ್ವರ ನಗರ ಈ ಏರಿಯಾಗಳಲ್ಲಿ ನಾವು ನಮ್ದೆಲ್ಲ.
ಕರೆಕ್ಟ್.
ಅಲ್ಲಿ ಇಂಜಿನಿಯರಿಂಗ್ ಮಾಡಿ ಆಮೇಲೆ ಇಲ್ಲಿ ಬಂದು ನಾನು ಮಾಸ್ಟರ್ಸ್ ಎಂ ಬಿ ಎ ಮಾಡಿ ಟೂ ತೌಸಂಡ್ ಫೈವ್ ಅಲ್ಲಿ ಇಲ್ಲಿ ಬಂದೆ ನಾನು.
ಹ್ಮ್ ಹ್ಮ್
ಸೊ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಲೈಕ್ you know Bengaluru ಅಂದ ತಕ್ಷಣ ನಮ್ಗೆ ಒಂದು ಏನೋ ಒಂಥರ ಅಭಿಮಾನ. ಬೆಂಗಳೂರವ್ರು ಎಲ್ಲಿ ಸಿಕ್ಕಿದ್ರು ನ್ಯಾಚುರಲ್. ಈಗ ನೀವು ನೋಡಿ, ನೀವು ಇಲ್ಲ ಆ, ವತ್ಸ, ನಿಮ್ಮ ಯುನೋ ನಿಮ್ಮ ಸ್ಪೌಸ್ ವತ್ಸ, ಇವರೆಲ್ಲ ಬೆಂಗಳೂರವ್ರು, ನಮ್ಗೇನೋ ಒಂದು ಅಟ್ಯಾಚ್ಮೆಂಟ್,
ಹ್ಮ್ ಹ್ಮ್ ಬಾಂಧವ್ಯ ಇರುತ್ತೆ.
Bengaluru is an emotion ಅಂತಾರಲ್ಲ, ಆ ಥರ.
ಬಾಂಧವ್ಯ, ಅದೊಂಥರ Bengaluru is an emotion.
correct. ಹಾ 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 ಹಾ
Exactly ನೋಡಿ, ನಿಮ್ಮ Few words,
More than a ಸಿಟಿ ಅದು.
ನಮ್ಮವರು ಅನ್ನೋ ಭಾವನೆ ಬಂದ್ಬಿಡುತ್ತೆ.
ನಮ್ಮವರು ಅನ್ನೋ ಭಾವನೆ
ಹಾ,
ಹಾ, ಅದು ಕನೆಕ್ಟ್ ಈಸಿಲಿ ಒಂಥರ ಕನೆಕ್ಟ್ ಆಗೋಗ್ತೀವಿ
ಬಂದ್ಬಿಡುತ್ತೆ,
ಕನೆಕ್ಟ್ ಆಗ್ತೀವಿ.
ಕನೆಕ್ಟ್ ಆಗುತ್ತೆ.
ಒಬ್ರಿಗೊಬ್ರು.
ಹೌದು, ಕರೆಕ್ಟ್.
ಸೊ ಅದು ನಮ್ಮ ಬೇರುಗಳು, ಬೆಂಗಳೂರು ನಮ್ಮ ಬೇರು ಅಂತ ಹೇಳ್ ಹೇಳಕ್ ಇಷ್ಟಪಡ್ತೀನಿ.
ಹೌದು ಹೌದು.
ಆಮೇಲೆ ಸಂಗೀತದಲ್ಲಿ ಆಸಕ್ತಿ ಬಂದಿದ್ದು ಮ- ನಾನ್ ಮೊದಲು ಹೇಳ್ತೀನಿ, ಆಮೇಲೆ ರೂಪ ನೀನ್ ಹೇಳು ನಿನಗೆ ಹೇಗೆ ಬಂತು ಅಂತ.
ಹ್ಮ್ <laughs> ಆಗ್ಲೇ ಜನ್ಮ ಜೋಡಿ ಅಂತ ಹೇಳ್ಬಿಟ್ಟಿದೀನಿ ಆಲ್ರೆಡಿ.
ಸೊ ನನ್ ಆ, ನನಗೆ ಹೇಗೆ ಅಂದ್ರೆ ಸಣ್ಣ ವಯಸ್ಸಲ್ಲಿ ಒಂದು ಏಳನೇ ಆರನೇ ಕ್ಲಾಸ್ ಇರ್ಬೋದು, ಯಾವುದೋ ಒಂದು ಕಾಂಪಿಟೇಷನ್ ಇತ್ತು. ಆ ಕಾಂಪಿಟೇಷನ್ಗೆ ಹಾಡು ಕಾಂಪಿಟೇಷನ್ಗೆ ಹಾಡು ಕಲಿಬೇಕಾಗಿತ್ತು. ನನಗೆ ಹಾಡಕ್ ಬರಲ್ಲ ಅಂತಾನೆ ಅನ್ಕೊಂಡಿದ್ದೆ ನಾನು.
ಹ್ಮ್
ನಮ್ಮ ಅಣ್ಣ ಒಬ್ಬ ಒಂದು ಹಾಡು ಹೇಳ್ಕೊಟ್ಟ. ಹಾಡು ಹೇಳ್ಕೊಟ್ಬಿಟ್ಟು, ಇಲ್ಲ ಪಾರ್ಟಿಸಿಪೇಟ್ ಮಾಡು, ನಿನಗೆ ಹಾಡ್ತೀಯ ನೀನು ಪರವಾಗಿಲ್ಲ ಅಂತ.
ಓಹೋ. ಹ್ಮ್
ಓ ಹೌದಾ, ಸರಿ ನೋಡೋಣ ಪ್ರಯತ್ನ ಮಾಡೋಣ ಅಂತ ಒಂದು ಹಾಡು ಹೇಳ್ಕೊಟ್ಟ.
ಹ್ಮ್
ದೇವಿ ನಿನ್ನಯ ಸೊಬಗಿನ ಮಹಿಮೆಯು ಬಣ್ಣಿಸ ಲಸದಳವು ಅಂತ ಆ ಹಾಡು ಹೇಳ್ಕೊಟ್ಟ.
ಹ್ಮ್ ಹ್ಮ್
ಅದು ದೇಶಭಕ್ತಿ ಗೀತೆ ಅದು.
ಅಬ್ಬಾ, ಹಾ, ದಯವಿಟ್ಟು by all means please wait ಮಾಡ್ತಾ ಇದೀವಿ.
ಅದು ಒಂದು ಲೈನ್ ಹೇಳ್ತೀನಿ ನಿಮ್ಗೆ ಅಶ್ವಿನಿ, ನಿಮ್ಮ viewers will enjoy. ದೇವಿ ನಿನ್ನಯ ಸೊಬಗಿನ ಮಹಿಮೆಯು ಬಣ್ಣಿಸಲಸದಳವು ಬಣ್ಣಿಸಲಸದಳವು ಬಣ್ಣಿಸಲಸದಳವು. ದೇವಿ ನಿನ್ನಯ ಸೊಬಗಿನ ಮಹಿಮೆಯು ಬಣ್ಣಿಸಲಸದಳವು ಬಣ್ಣಿಸಲಸದಳವು ಬಣ್ಣಿಸಲಸದಳವು. ಇದು ಎ- ಎಷ್ಟು ಚೆನ್ನಾಗಿದೆ ನೋಡಿ, ಸಣ್ಣ ಹಾಡಿದು.
ಅಬ್ಬಾ. ಹ್ಮ್ ಹ್ಮ್
ಆ, ನಮ್ಮ ಭಾರತ ಮಾತೆಯನ್ನ ದೇವಿಗೆ ಹೋಲಿಸಿ
ಕರೆಕ್ಟ್.
ಕರೆಕ್ಟ್,
ನಿನ್ನ ಒಂದು ಸೊಬಗು ಬಣ್ಣಿಸಲಸದಳವು ಮಹಿಮೇನ ಅಂತ ಹೇಳಿ.
ಮಹಿಮೆನ ಹೇಳಕ್ಕಾಗ್ಲ ಆಗಲ್ಲ ಅಂತ.
ಸೊ ಈ ಹಾಡು ಹೇಳ್ಕೊಟ್ಟ,
ಹೇಳಕ್ಕಾಗಲ್ಲ, ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಕ್.
ಹ್ಮ್ ಹ್ಮ್
ಈ ಹಾಡು ಹೇಳ್ಕೊಟ್ರೆ ನನಗೆ ಪ್ರೈಸ್ ಬಂದ್ಬಿಡೋದ?
ಅಬ್ಬಾ, <laughs> ಮತ್ತೆ ಇನ್ ಯಾರಿಗ್ ಕೊಡ್ತಾರೆ?
ಓ ಪರವಾಗಿಲ್ಲ, ನಮಗೂ ಅಯ್ಯೋ ನಮಗೂ ಓಕೆ, ಏನೋ ಒಂದ್ ನಮಗೂ ಒಂದಿಷ್ಟು ಹಾಡಕ್ ಬರುತ್ತೆ ಅಂತ ಅವತ್ತಿಂದ ನನಗೆ ಈ ಹಾಡಿನ ಹುಚ್ಚು.
ನಿಮಗ್ ಕೊಡ್ತಾರೆ. ಸೊ ಸತೀಶ್ ಅವರ, ಈಗ ಸಂಗೀತಕ್ಕೆ ಆಗ್ಲಿ ಯಾವುದೇ ಕಲೆಗೆ ಆಗ್ಲಿ ಗುರು ಗುರುಗಳಿರ್ಬೇಕು ಅಂತ ಹೇಳ್ತಾರೆ. ನಿಮ್ಮ ಸಂಗೀತ ಗುರುಗಳ ಬಗ್ಗೆ ಒಂಚೂರು ಹೇಳ್ತೀರಾ?
ಹೌದು, ಖಂಡಿತ. ನಾನು ಮೊದಲನೇ ಗುರುಗಳು ಉಷಾ ಅಂತ ನಮ್ಮ ಮನೆ ಹತ್ರನೇ ಒಬ್ರಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಬೆಳಕವಾಡಿ ಶ್ರೀನಿವಾಸ ಅಯ್ಯಂಗಾರ್ ಅಂತ ನನ್ನ ಗುರುಗಳು. ಅವರು ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ವಿದ್ವಾಂಸರು.
ಓ, ವಿದ್ವಾಂಸರ ಕೈಲಿ ಕಲ್ತಿರೋದು.
ಅವರು ವಿದ್ವಾಂಸರು ಅವರು ಅವರ ಮೂರು ಜನ ಬ್ರದರ್ಸ್ ಅವರು. ಅವರ ಅಣ್ಣನ ಮಗಳು ಬಿ ಆರ್ ಗೀತಾ ಅಂತ, ಶೀಸ್ ಎ ಟಾಪ್ ಆರ್ಟಿಸ್ಟ್ ಇವಾಗ ಕೂಡ. ಅವ್ರ ಹತ್ರ ನಾನು ಪಾಠ ಶುರು ಮಾಡಿದ್ದೆ. ಅವ್ರು ನನಗೆ ಪಾಠ ಶುರು ಮಾಡ್ಬೇಕಾದ್ರೆ he was eighty five years old, but ಎಷ್ಟು ಸ್ಟೂಡೆಂಟ್ಸ್ ಇದ್ರು, ಎಷ್ಟು ಚೆನ್ನಾಗಿ ಕೂತ್ಕೊಂಡು ಡಿಸಿಪ್ಲಿನ್ ಆಗಿ ಹೇಳ್ಕೊಡೋರು.
ಅಬ್ಬಾ
ಆ ಥರ ಗುರುಗಳು ಒಂಥರ ಸಾನ್ನಿಧ್ಯ ಸಿಕ್ಕಿದ್ದೆ ನಮಗೆ ದೊಡ್ಡ ವಿಷಯ. ಅದಾದ್ಮೇಲೆ ಯಶ್ ಶಂಕರ್ ಅಂತ, ಬ್ಯಾಂಗ್ಳೂರ್ ಯಶ್ ಶಂಕರ್ ಅಂತ, ಇವಾಗಲೂ ತುಂಬಾ ಆಕ್ಟಿವ್ ಅವರು.
ಅಬ್ಬಾ. ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಒಂದ್ ನಾಲ್ಕೈದು ವರ್ಷ ನಾನು ಸಂಗೀತ ಕಲ್ತ್ಕೊಂಡೆ. ರೂಪ, ನಿನ್ ಬಗ್ಗೆ ಹೇಳು, ಬರೀ ನನ್ ಬಗ್ಗೆನೇ ಆಗ್ತಾ ಇದೆ.
ಓಹೋ. ಸೊ ರೂಪ ಅವರೇ,
ನಂದು ಸಿಮಿಲರ್ ಬ್ಯಾಕ್ಗ್ರೌಂಡ್ ಅಂತಾನೆ ಹೇಳ್ಬೋದು ಸತೀಶ್ ತರಾನೇ.
ಹ್ಮ್ ಹ್ಮ್
ಓದಿದ್ದು, ಹುಟ್ಟಿದ್ದು, ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲಿ. ಸೊ ಅದು ಬೆಂಗಳೂರು ಇಮೋಷನ್ ಅನ್ನಲ್ಲ, ಅದು very much it touches my heart actually.
ಅಬ್ಬಾ, ಕರೆಕ್ಟ್. ಹೌದು.
ಆಮೇಲೆ ಮ್ಯೂಸಿಕ್ ಅಂದ್ರೆ ನಮ್ಮ ತಂದೆ ಹಾಡ್ತಾರೆ, ನಮ್ಮ ತಾಯಿನೂ ಹಾಡ್ತಾರೆ.
ಓ, ಪಾರಂಪರಿಕವಾಗಿ ಬಂದ್ಬಿಟ್ಟಿದೆ ಇದು.
ನಮ್ಮ ತಾಯಿ ಗಮಕ ಎಲ್ಲ ಆ, ಹಂಗೆ ಹೇಳ್ಬೋದು.
ಹಾ.
ಖಂಡಿತ
ನಮ್ಮ ತಂದೆ ಹಾಡ್ತಾ ಇರ್ಬೇಕಾದ್ರೆ, ಆಮೇಲೆ ನಮ್ಮ ತಾಯಿ ಇನಿಷಿಯೇಟ್ ಮಾಡಿದ್ದು ಆ್ಯಕ್ಚುಲಿ. ಯಾವುದೋ ಒಂದು ಮನೆ ಹತ್ರ ಒಂದು ರಾಯರ ಮಠದಲ್ಲಿ ಒಂದು ಕಾಂಪಿಟೇಷನ್ ಇತ್ತು. ನಾನು ಮೋಸ್ಟ್ಲಿ ಫಸ್ಟ್ ಸ್ಟ್ಯಾಂಡರ್ಡೋ ಏನೋ ಇರ್ಬೋದು.
ಹ್ಮ್. ಹೌದು.
ಅವಾಗ ಯಶೋದೆಯೇ ಅಮ್ಮ ಅಂತ ಒಂದು ಹಾಡಿದೆ ಪುರಂದಾಸರದು.
ಹಾ ಹಾ.
ಅದು ಹೇಳ್ಕೊಟ್ಟು ನೀನು ಹಾಡು, ಏನು ಚೆನ್ನಾಗಿ ಹಾಡ್ತೀಯ, ಹಾಡು ಹಾಡು ಅಂತ ಒಂಥರ ಒಂದು ಪುಷ್ ಮಾಡಿದ್ರು.
ಹ್ಮ್. ಸೊ ನಿಮ್ಮ ಮನೇಲಿ ತಾಯಿನೇ ಮೊದಲ ಗುರು.
<laughs> ಹಂಗೆ ಹೇಳ್ಬೋದು. ತಾಯಿ ತಂದೆ ಇಬ್ರು.
ಓ.
ತಂದೆಯಿಂದ ಬಂದಿದೆ ಅದು, ಆದ್ರೆ ಪುಷ್ ಮಾಡಿರೋದು ತಾಯಿ ಅಂತಾನೆ ಹೇಳ್ಬೋದು.
ಹ್ಮ್. ಓ.
ಸೊ ಹಾಗೆ ಒಂಥರ ಅಲ್ಲಿಂದ I think ಅದೊಂಥರ ಮ್ಯೂಸಿಕ್ ಬಗ್ ಅಂತಾರಲ್ಲ, ಅದು ತಲೆಯಲ್ಲಿ ಹಾಕ್ಬಿಟ್ರು ಅನ್ಸುತ್ತೆ.
ಹೌದು. ಹ್ಮ್ ಹ್ಮ್.
ಅದು ಒಂದ್ಸಲ ಬಂದ್ರೆ ಅಷ್ಟೇ ಅದು.
ಅದು ಬಂದ್ರೆ ಅದು ತಪ್ಸ್ಕೊಳಕ್ಕಾಗಲ್ಲ ಅದು.
Then it's life long, but it's a good bug.
ಹಾ,
ಈ ಬ್ಯಾಡ್ ಬಗ್ ಅಲ್ಲ ಅದು, ಬ್ಯಾಡ್ ವೈರಸ್ ಅಲ್ಲ, it's a it's a good virus.
ಅದೇ ಅದೇ exactly. ಅಂದ್ರೆ it's a good way to have, ಅಂದ್ರೆ ಗಟ್ ಬ್ಯಾಕ್ಟೀರಿಯಾ ತರ ಅದು. It's a good one to
hmm hmm.
<laughs>
have in the brain ಅಂತ ಅದು ಆಕ್ಚುಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗೆ ಒಂಥರ ಮ್ಯೂಸಿಕ್, ನಾನ್ ಮ್ಯೂಸಿಕ್ ಬಿಡಲ್ಲ ಅನ್ನೋಕ್ಕಿಂತ ಮ್ಯೂಸಿಕ್ ನನ್ನನ್ನು ಬಿಟ್ಟಿಲ್ಲ ಅಂತ ಹೇಳೋದು ಅದು ತಪ್ಪಾಗಲ್ಲ ಆ್ಯಕ್ಚುಲಿ.
ತಪ್ಪ.
ಹಾ, ಹಾಗೇನೆ ನಾನು ಹಾಗೆ ಮುಂದೆ ಕಲಿತಾ ಬಂದೆ. ನನ್ನ ಗುರುಗಳು ಫಸ್ಟ್ ಗುರುಗಳು ನಮ್ಮ ತಂದೆನೇ.
ಹ್ಮ್ ಹ್ಮ್.
ಆಮೇಲೆ ಶಾಂತಾ ಆಂಟಿ ಅಂತ ಒಬ್ರು ಹೇಳ್ಕೊಟ್ರು. ಆಮೇಲೆ ಅದಾದ್ಮೇಲಿಂದ ಪ್ರಸನ್ನ ಕುಮಾರಿ ಸತ್ಯಂ, ಆಮೇಲೆ ಜಯಲಕ್ಷ್ಮಿ ಶ್ರೀನಿವಾಸನ್ ಅವರು, ಆಮೇಲೆ ಈಗ ನಾನು ಅಧ್ಯಯನ ಮಾಡ್ತಾ ಇರೋದು ಡಾಕ್ಟರ್ ಟಿ ಎಸ್ ಸತ್ಯವತಿ ಅವ್ರ ಹತ್ರ.
ಹ್ಮ್. ಹ್ಮ್ ಹ್ಮ್.
ಅವರು ಒಂಥರ ಅವ್ರು ಹೇಗೆ ಅಂದರೆ ಅವರು ವಾಕಿಂಗ್ ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ತೀನಿ, ocean of
Is a ocean basically
O.
Music ಅವರು.
music ಹೌದು.
ಹ್ಮ್.
ಅವರು ಒಂದೊಂದು ಮಾತಾಡಿದ್ರು ಒಂದು ಮುತ್ತು ಥರ ಇರುತ್ತೆ.
ಸಂಸ್
ಅದಕ್ಕೆ ನಾನು ಯಾ ತುಂಬ
ಅಂಡ್ ಅಂದ ಆಳವಾಗಿರುತ್ತೆ ಒಂದೊಂದು
ಎಂತ
ಡೆಪ್ತ್
ಶಬ್ದಗಳು.
ಸದವಕಾಶ ನಿಮ್ಗೆ ಅವ್ರ ಹತ್ರ.
ಖಂಡಿತ ನಮ್ಮ ಪುಣ್ಯ ಅದು.
ಖಂಡಿತ ಅವ್ರ ಹತ್ರ ಒಂದ್ ಒಂದೊಂದು ನಿಮಿಷ ಸ್ಪೆಂಡ್ ಮಾಡೋದು ಕೂಡ ಒಂದು ಎನ್ಲೈಟ್ನಿಂಗ್ ಒಂದು ಫೀಲಿಂಗ್ ಬರುತ್ತೆ.
ಆಮೇಲೆ ಒಂದು ಪೂರ್ತಿ ದಿನ ಅವ್ರು ನಾವು ಹೋಸ್ಟ್ ಮಾಡಿದ್ವಿ ಯು ಎಸ್ ಅಲ್ಲಿ, ನಮ್ಮ
ಹ್ಮ್.
ಕ್ಯಾಲಿಫೋರ್ನಿಯಾಗ ಬಂದಿದ್ರು.
ಜೊತೆನೇ ಇದ್ರು ಕ್ಯಾಲಿಫೋರ್ನಿಯಾಗೆ.
ಹ್ಮ್ ಹ್ಮ್.
ಹಾ,
ಈಗ ಈ ಕೆನಡಾಗ್ ಬರೋ ಒಂದು ಮೋಸ್ಟ್ಲಿ ಒಂದು ಆಪರ್ಚುನಿಟಿನೇ ಇದೆ, ಸೆಪ್ಟೆಂಬರ್ ಅಲ್ಲಿ ಬರ್ತಾರ ಅವರು, ಬರ್ತಾ ಇದೀವಿ.
ಆಪರ್ಚುನಿಟಿ ಬರ್ತಾ ಇದೆ, ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದೀವಿ, ನೋಡೋಣ, ದೇವ್ರ
ಹ್ಮ್ ಹ್ಮ್.
ಆ ಆ ತರದವರ ಒಂದು
ದಯೆ ಇದ್ರೆ ಎಲ್ಲ ಆಗತ್ತೆ. ಅಯ್ಯ, ಅವರ ಅವರ ಒಂದು ಗೈಡೆನ್ಸ್ ಅಲ್ಲಿ ಒಂಥರ ಕಲಿಯೋದು ಅಂತ ಹೇಳೋದಕ್ಕಿನ್ನ ಒಂಥರ ವೇ ಆಫ್ ಲೈಫ್ ತರ ಅವ್ರಿಗೆ,
ಸೊ ನನ್ನಲ್ಲಿ
yeah music is a way
correct
way of
of life
correct
life ಅಂತ.
ಆಗೋಗಿದೆ.
ಕರೆಕ್ಟ್ ಅದನ್ನೇ ರೂಢಿಸ್ಕೊಂಡ್ಬಿಟ್ಟಿದ್ದಾರೆ.
ಸೊ ಅದು ಹೌದು, ತುಂಬಾ ಅದು ನನ್ನ ಪುಣ್ಯ ಅಂತಾನೆ ಹೇಳ್ಬೋದು, ಆ ಥರ ಒಬ್ರು ಟೀಚರ್ ಸಿಕ್ಕಿರೋದಕ್ಕೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ನ- ನಿಮ್ಮಿಬ್ರಲ್ಲಿ ಒಂದ್ ಪ್ರಶ್ನೆ ಇದೆ ನನ್ಗೆ, ಸುಮಾರು ದಿನದಿಂದ ಕಾಡ್ತಾ ಇತ್ತು. ನೀವು ತುಂಬಾ ಹಾಡಿ ಹೇಳಿ ಅದನ್ನ ಸಂಗೀತನೇ ನಿಮ್ಮ ಸ ಅದ್ರಲ್ಲೇ ಸಾಧನೆ ಮಾಡಿರೋದ್ರಿಂದ ನನ್ಗೆ ನಿಮ್ ನಿಮ್ ಹತ್ರ ಕೇಳಿ ಆ ತೊಳಲಾಟನ ಕೇಳ್ಕೋಬೇಕಂತಾನೆ ಅನ್ನಿಸ್ಬಿಡ್ತು. ಸೊ ಈ ಸಂಗೀತನೇ ವೃತ್ತಿಯಾಗಿ ಆ, ಇಟ್ಕೊಂಡು ಸಂಗೀತದಲ್ಲೇ ಆ, ಸಾಧನೆ ಮಾಡ್ಕೊಂಡು ಅದನ್ನೇ ಪ್ರವೃತ್ತಿಯಾಗಿ ಮಾಡ್ಕೊಳ್ಳೋರು ಆ, ಆಗತ್ತೆ, ಸಾಧ್ಯ ಆಗತ್ತಾ? ಅದಕ್ಕೆ ಅದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ತುಂಬಾ ಒಳ್ಳೆ ಪ್ರಶ್ನೆ ಅಶ್ವಿನಿ, ತುಂಬಾನೇ ಒಳ್ಳೆ ಪ್ರಶ್ನೆ ಇದು.
ತುಂಬಾ ಒಳ್ಳೆ ಪ್ರಶ್ನೆ ಅದು.
ಯಾಕೆ ಅಂದ್ರೆ ನಮ್ಗಿಬ್ರು ಮಕ್ಕಳಿದ್ದಾರೆ, ಒಬ್ಬ ಹದಿನೆಂಟು ವರ್ಷ, ಇನ್ನೊಬ್ಬಂಗೆ ಹದಿನಾಲ್ಕು
ಹ್ಮ್ ಹ್ಮ್.
ಹದಿನಾಲ್ಕು
ವರ್ಷ.
ಹ್ಮ್.
ಇಬ್ರು ಸಂಗೀತದಲ್ಲಿ ತುಂಬಾ ಆಸಕ್ತಿ ಇದೆ. ನನ್ನ ಎರಡನೇ ಮಗ ಅಂತೂ ಇಲ್ಲಿ ಒಂದ್ ದೊಡ್ಡ ಕಾಂಪಿಟೇಷನ್ ನಡೆಯುತ್ತೆ, ಇಂಡಿಯನ್ ಪ್ಯಾನೋರಮಾ ಅಂತ, ಅಲ್ಲಿ ಕವಿತಾ ಕೃಷ್ಣಮೂರ್ತಿ ಜಡ್ಜ್ ಆಗಿ ಬಂದಿದ್ರು.
ಹ್ಮ್.
ಅವರು ಅವನು ಸುಮಾರು ಒಂಬತ್ತು ವರ್ಷ ಇರ್ಬೇಕಾದ್ರೇನೆ she judged him as the best singer. ತುಂಬಾ ಹೊಗಳಿದ್ರು ಅವರು. ಕವಿತಾ ಕೃಷ್ಣಮೂರ್ತಿ ನಿಮ್ಗೆಲ್ಲ ಗೊತ್ತಿರ್ಬೇಕು, is one of the top singers.
ಹೌದು, Correct.
ಅವರು ತುಂಬಾ
ಪ್ಲೇಬ್ಯಾಕ್ ಸಿಂಗರ್ ಅವರು.
ಪ್ಲೇಬ್ಯಾಕ್ ಸಿಂಗರ್, ಎಕ್ಸಾಕ್ಟ್.
ಅದು ಒಂಥರ ಅವ್ನು ಎಷ್ಟು ಹುರಿದುಂಬಿಸ್ತು ಅಂದ್ರೆ ಅವನ್ನ, ಇದು ಸಂಗೀತನೇ ನಾನು ಯಾಕೆ ಮಾಡಬಾರ್ದು ಅನ್ನೋ ಮಟ್ಟಿಗೆ ಅವನ್ನ, ಅಂದ್ರೆ ಅಷ್ಟು ಇನ್ಸ್ಪಿರೇಷನ್, ರೆಕಗ್ನಿಷನ್.
ಹ್ಮ್. ಅಬ್ಬಾ, ಇನ್ಸ್ಪಿರೇಷನ್.
ಈ ಕಮ್ಯುನಿಟಿಲಿ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಜನರು ಅವ್ನ ರೆಕಗ್ನೈಸ್ ಮಾಡಿದ್ರು.
ಹ್ಮ್ ಹ್ಮ್.
ಆಮೇಲೆ ಎಲ್ಲಾ ಕಡೆ ಅವನ್ನ ಹಾಡಕ್ ಕರೀ ಇವಾಗ್ಲೂ ಕರೀತಾ ಇರ್ತಾರೆ.
ಕರೀತಾರೆ, ಇವಾಗ್ಲೂ ಕರೀತಾ ಇರ್ತಾರೆ.
ನಾವೇ ಎಷ್ಟೋ ಕಡೆ ಹೋಗಕ್ ಆಗೋದಿಲ್ಲ, ಕೆಲವು ಕಡೆ ಹೋಗ್ತೀವಿ.
ಹ್ಮ್. ಹ್ಮ್ ಹ್ಮ್.
ಸೊ ಇದು ಒಂಥರ ಬಹಳ ಪ್ರಸ್ತುತವಾದ ಸೂಕ್ತವಾದ ಪ್ರಶ್ನೆ ಇದು. ಇದು ನಮಗೂ ಇದು ಒಂದು ಒಂದು ರೀತಿಯ ತೊಳಲಾಟ ಅಂತ ಹೇಳಿದ್ರಲ್ಲ, ಅದೇ ಆಪ್ಟ್ ವರ್ಡ್
ಡೈಲಮ ಅಂತಾನೆ.
ಅದೇ ಅದೇ.
ಇದಕ್ಕೆ.
ಹ್ಮ್ ಹ್ಮ್
ಯಾ,
ಮಾಡ್ಬೋದು. ಈಗ ಸಂಗೀತನೇ ಮಾಡಬೇಕು ಅಂತ ಒಂದು ಹುಮ್ಮಸ್ಸಿದ್ರೆ, ಪ್ಯಾಷನ್ ಇದ್ರೆ ಮಾಡ್ಬೋದು.
ಹ್ಮ್
ಆದ್ರೆ ಈಗ ನಮ್ಮ ವೆಸ್ಟರ್ನ್ ಮ್ಯೂಸಿಕ್ಗೆ ಇರೋ ಅಷ್ಟು ಅಲ್ಲಿ ಆರ್ಥಿಕವಾದ ಸಹಾಯ ಆಗ್ಲಿ, ವ್ಯೂವರ್ಶಿಪ್ ಆಗ್ಲಿ, ನಮ್ಮ ಒಂದು ಸಂಗೀತಕ್ಕೆ ನಿಜ ಹೇಳ್ಬೇಕಂದ್ರೆ ಇಲ್ಲ.
ಹ್ಮ್ ಓ
ಬಟ್ ಬಟ್ ಈ ಈ ಕಾಲದಲ್ಲಿ ಟಿವಿ ಮಾಧ್ಯಮ, ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್, ಈಗ ನೀವು ಮಾಡ್ತಾ ಇರೋದು ಇಂಥ ಒಳ್ಳೊಳ್ಳೆ ಕೆಲಸ, ಯುನೋ ಯೂಟ್ಯೂಬ್, ಆಮೇಲೆ ಫೇಸ್ಬುಕ್, ಇನ್ಸ್ಟಾ, ಇದು ಇದರಲ್ಲೆಲ್ಲ ಒಳ್ಳೆ ಎಕ್ಸ್ಪೋಜರ್ ಸಿಕ್ಕಿದ್ರೆ ಇದರಿಂದ ಕೂಡ ನಾವು ಆರ್ಥಿಕವಾಗಿ ಇದ್ ಇದ್ ಇದ್ರ ಮೇಲೆ ನಾವು ಡಿಪೆಂಡ್ ಆಗ್ಬೋದು ಅಂತ ನಾನು ಅನ್ಕೊಳ್ತೀನಿ.
ಹ್ಮ್ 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 ಹ್ಮ್
ನನ್ನ ಒಂದು ದೃಢವಾಗಿ ನಮ್ ನಂಬಿಕೆ ಇದೆ. But it is not that easy as any other profession.
Hmm hmm
But that said, if you have the passion to do it, you will find a way.
passion.
ನಮ್ಮ ಎಷ್ಟೋ ಜನ ಸ್ನೇಹಿತರು, ನಾವಿಬ್ರು ಇಂಜಿನಿಯರ್ಸ್, ನಮ್ಮ ಇಂಜಿನಿಯರಿಂಗ್ ಅಲ್ಲಿ ನಮ್ಮ ಜೊತೆ ಓದ್ದವರು ಎಷ್ಟೋ ಜನ.
ಸ್ನೇಹಿತರಿದ್ದಾರೆ.
ಈಗ Nandita for example, who
ಹ್ಮ್ ಹ್ಮ್
ಹಾ
is a big singer, Roopa ತುಂಬಾ ಪರಿಚಯ ಅವರು.
singer. ಹಾ ಅಬ್ಬಾ.
ಯಾ, ನನ್ನ ಕ್ಲಾಸ್ಮೇಟ್ ಅವರು.
ಹಾ
ಅವರು she got a job in Philips, but she left everything and Cisco, in fact Philips ಅಲ್ಲ, she left everything, went to music and she is doing quite well.
Wow.
ಅವ್ರ ಸುಚೇತನ್ ಈಗ ಕೆನಡಾಗ್ ಬಂದಿದ್ರು, ಅವರು
ಸುಚೇತನ್ ಇರ್ಬೋದು, ಡಾಕ್ಟರ್
ಹ್ಮ್
ಅಷ್ಟೇ is an engineer, third rank ಅವ್ರ ಸ್ಟೇಟ್ಗೆ
Suchetan ಅವರು ಸ್ಟೇಟಿಗೆ
ಅಬ್ಬಾ.
ಇಂಜಿನಿಯರಿಂಗ್ ಅಲ್ಲಿ.
ಹ್ಮ್ ಹ್ಮ್
But he said, I don't want to do this.
ಎಂತ ಮಹಾನ್ ಕಲಾ ಹಾಡುಗಾರರು ಅವರೆಲ್ಲ.
ಹಾ, ಮಾಡ್ಬೋದು, ಖಂಡಿತ ಮಾಡ್ಬೋದು.
ತುಂಬಾ ತುಂಬಾ ಚೆನ್ನಾಗಿ ಅವರು ತುಂಬಾ ಸಕ್ಸಸ್ಫುಲ್ ಮೆಂಟರ್ ಅವರು ಜಿ
ಹ್ಮ್
ಜಿ
ಟಿವಿನಲ್ಲಿ.
ಹ್ಮ್
ತುಂಬಾ ಖುಷಿ ಆಯ್ತು ನಾವು ಮೀಟ್ ಮಾಡಿ.
ಟಿವಿನಲ್ಲಿ ಅಂಡ್ ಇಲ್ಲಿ ಬಂದಿದ್ರು, ಹೋದ ವಾರ ಇಲ್ಲೇ ಇದ್ರು, ನಮ್ಮ ಮನೇಲೇ ಇದ್ರು.
ಹ್ಮ್
ಸೊ ನಾವು ಹೋಸ್ಟ್ ಮಾಡಿದ್ವಿ ಅವ್ರನ್ನ. ಆ ಥರ ಅಂತ ನೋ ಅದಕ್ಕೆ ನಮ್ಗೆ ಅಂಥವ್ರು ನೋಡಿದ್ರೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಇದೇ ಮಾಡ್ಬೇಕು, ಬೇರೆ ಆಪರ್ಚುನಿಟಿ ಇದ್ರೂ ಸಹ ಇದನ್ನೇ
ಇದ್ರೂನು
ಸೊ ನೀವ್ ಹೇಳ್ತೀರಾ ಸಂಗೀತದಲ್ಲಿ ಭವಿಷ್ಯನ ರೂಢಿಸ್ಕೋಬಹುದು.
ಮಾಡ್ಬೇಕು ಅಂತ ರೂ ಖಂಡಿತ ರೂಢಿಸ್ಕೋಬಹುದು,
ಈಗಿನ ಜನರೇಷನ್ ಮಕ್ಳುಗಳು ಬರೀ ಇಂಜಿನಿಯರಿಂಗು, ಡಾಕ್ಟರ್ ಅಷ್ಟೇ ಅಲ್ದಲನೆ ಸಂಗೀತದ ಪ್ರವೃತ್ತಿಯಾಗಿ ಮಾಡ್ಕೋಬಹುದು, ತುಂಬಾ
ಮಾಡ್ಕೋಬಹುದು.
ಖಂಡಿತ ಮಾಡ್ಕೋಬಹುದು.
ಅವಕಾಶಗಳಿದೆ ಅಂತ ಹೇಳ್ತೀರಾ ಹಾಗಾದ್ರೆ?
ತುಂಬಾ ಅವಕಾಶಗಳಿದೆ.
ಅವಕಾಶಗಳಿದೆ,
ಹ್ಮ್
ಸುಲಭ ಇಲ್ಲ, ಯಾಕಂದ್ರೆ ಮೊದಲಷ್ಟು ಕಾಂಪಿಟೇಷನ್ ಇದೆ.
ತುಂಬಾ ಕಾಂಪಿಟೇಷನು ಇದೆ.
ಬಟ್ ಖಂಡಿತ ಮಾಡ್ಬೋದು,
ಹ್ಮ್ ಹ್ಮ್
ಅಂದ್ರೆ ಈಗ ಪ್ಯಾಷನ್ ಇದ್ರೆ
ಮಾಡಬೇಕು.
ಹ್ಮ್
You will find a way.
you have to reinvent yourself. ಅಂದ್ರೆ ಒಂದೇ ಥರದ ಮ್ಯೂಸಿಕ್ಗೆ ನೀವು ಸ್ಟಿಕ್ ಆಗ್ಬೋದು ಅಂತ ಏನೂ ಇಲ್ಲ, ಈಗ ರೂಲ್ಸ್ ಇಲ್ಲ.
ಹ್ಮ್ ಹ್ಮ್
Correct,
so ನೀವು ಇರೋ ಫೀಲ್ಡ್ನ ಯಾವ್ದನ್ನ ಪಿಕ್ ಮಾಡ್ತೀರೋ ಅದನ್ನ ನೀಶ್ ಅಂತ ಪಿಕ್ ಮಾಡಿ ಅದನ್ನ ನೀವು ಪರ್ಸ್ಯೂ ಮಾಡಿದ್ರೆ ಖಂಡಿತ ಇದೆ.
ಸೊ ನೀವು ಯಾವ್ಯಾವ ತರ ಹಾಡುಗಳು ಹೇಳ್ತೀರಾ?
ಖಂಡಿತ ಮಾಡ್ಬೋದು.
ಲೈಕ್ ಒಂದು ಕ್ಲಾಸಿಕಲ್ ಅಷ್ಟೇನಾ ಅಥವಾ
ನಡ್ಕೊಂಡು ಹೋಗೋಣ.
ಹಾ,
ಕರ್ನಾಟಕ ಅಥವಾ ಯಾವ ತರದ್ರಲ್ಲಿ ನೀವು ಕಂಫರ್ಟಬಲ್, ಲೈಕ್ ಯಾವ್ಯಾವ ತರ ಹಾಡುಗಳನ್ನ ಯೂಶಲ್ ಆಗಿ ಹೇಳ್ತೀರಾ?
ಅದು ಬಹಳ ಒಳ್ಳೆ ಪ್ರಶ್ನೆ ಅಶ್ವಿನಿ. ನಾವು ಎಲ್ಲಾ ರೀತಿ ಹಾಡುಗಳನ್ನ ಹೇಳ್ತೀವಿ. ಫಾರ್ ಎಕ್ಸಾಂಪಲ್,
ಯಾ,
ಹಾ
ನಮ್ಮ ಕೋರ್ ಆದ್ರೆ classical, Carnatic classical is our basic.
classical music
ಓ ಕರೆಕ್ಟ್.
ಅದೊಂಥರ ಅದು ರೂಟ್ ಅಂತಿರ್ವಲ್ಲ, ಆ ಥರ ಅದು ಬೇರುಗಳು. ಅದು ಚೆನ್ನಾಗಿದ್ರೆ ಬೇರೆ ಎಲ್ಲ ಬ್ರಾಂಚಸ್ ಏನ್ ಬೇಕು
ಹ್ಮ್
ಮುಂದೆಲ್ಲ ಅಂದ್ರೆ we can branch out to any
we can branch out.
Correct.
So ಆ ಬೇರ್ನ ನಾವು ನಮ್ಮ ಕೈಲಿ ಆ ಸಾಧ್ಯವಾದಷ್ಟು ಆ ಬೇರು ಕರ್ನಾಟಿಕ್ ಮ್ಯೂಸಿಕಲ್ಲಿ ಇರ್ತೀವಿ.
ಆ ಥರ.
ಹ್ಮ್
ಅದಲ್ಲದೆ ನಾವು ದೇವ್ರನಾಮಗಳು ಹಾಡ್ತೀವಿ, ಚಿತ್ರಗೀತೆಗಳು ಹಾಡ್ತೀವಿ, ಹಿಂದಿ ಹಾಡ್ತೀವಿ,
ಹ್ಮ್ ಹ್ಮ್
ಭಾವಗೀತೆಗಳು,
ಗಜಲ್ಸ್ ಹಾಡ್ತೀವಿ, ಆಮೇಲೆ
ಹ್ಮ್
ಫೋಕ್ ಸಾಂಗ್ಸ್, ಜಾನಪದ ಗೀತೆಗಳು, ಭಾವ ಭಾವಗೀತೆಗಳು,
ಫೋಕ್ ಸಾಂಗ್ಸ್ ಹಾಡ್ತೀವಿ, ಭಾವಗೀತೆಗಳು ಹಾಡ್ತೀವಿ. ಬಟ್ ನಮ್ಮ ಬೇರು ಕರ್ನಾಟಿಕ್ ಅಂಡ್ ದೇವ್ರನಾಮ.
ಕರ್ನಾಟಿಕ್ ಮ್ಯೂಸಿಕ್.
ಯಾಕಂದ್ರೆ ಈ ಹರಿದಾಸ ಪರಂಪರೆ ಬೇರೆ ಯಾವ ಸಂಸ್ಕೃತಿಲೂ ಇಲ್ಲ.
ಇದೇ ಕರ್ನಾಟಕದಲ್ಲಿ ಕನ್ನಡದ ಒಂದು ಫ್ಲಾಗ್ ಅನ್ಬೋದು.
ಅದು ನಮ್ಮ ಹೆಮ್ಮೆಯ ಏನು kannada ಕನ್ನಡದ ಒಂದು ಅದು ಯುನೀಕ್ ಫ್ಲಾಗ್ಶಿಪ್ ಸಂಸ್ಕೃತಿ ಅದು.
ಯಾ,
ಅದನ್ನ ನಾವು ತುಂಬಾನೇ
ಸೊ ಯಾವ್ದಾದ್ರು ಪ್ರೋಗ್ರಾಮ್ಗಳಲ್ಲಿ ನೀವು ಇದು ಹಾಡುಗಳನ್ನ ಹೇಳಿದೀರಾ ಇಬ್ರು ಕಪಲ್ಸ್?
ಖಂಡಿತ ತುಂಬಾ ಸಾಕಷ್ಟು ಹಾಡ್ತಾ ಇರ್ತೀವಿ.
ಖಂಡಿತ ಹೇಳ್ತಾ ಇರ್ತೀವಿ, ಸಾಕಷ್ಟು ಹಾಡ್ತಾ ಇರ್ತೀವಿ ಇಲ್ಲಿ. ನಮ್ದು ಡುಯೆಟ್ ಡ್ರೈವ್ಸ್ ಅಂತ ಒಂದು ಚಾನಲ್ ಇದೆ, ಆಮೇಲೆ
ಹಾ ಹಾ
ಯೂಟ್ಯೂಬ್ ಚಾನಲ್ ಮಾಡಿದೀವಿ,
ಯೂಟ್ಯೂಬ್ ಚಾನಲ್ ಇದೆ.
ಹಾ
ಆಮೇಲೆ ಈಗ ಅದು ಈಗ ಜಸ್ಟ್ ಮಾಡಿದೀವಿ ಅದನ್ನ. ಆಮೇಲೆ ಫೇಸ್ಬುಕ್ ಅಲ್ಲಿ ಸಾಕಷ್ಟು ನಾವು ಇಬ್ರು ಹಾಡ್ತಾ ಇರ್ತೀವಿ.
ನಿಮ್ಮ ಹಾಡುಗಳು ಬಿಡುಗಡೆ ಆಗಿದೆ.
ಹಾಡ್ತಾ ಇರ್ತೀವಿ. ಹಾ,
ಹೋದ್ ವಾರ ಇಲ್ಲಿ ಇಪ್ಪತ್ತೈದನೇ ವರ್ಷ ಪುರಂದರದಾಸರ ಆರಾಧನೆ ಮಾಡಿದ್ವಿ,
ಆರಾಧನೆ ಮಾಡಿದ್ರು.
ಓ
ಹಾ,
ಅಲ್ಲೂ ಹಾಡಿದ್ವಿ. ಅಲ್ಲಿ ಸುಚೇತನ್ ರಂಗಸ್ವಾಮಿ ಅವ್ರು ಬಂದಿದ್ರು, ಅವ್ರನ್ನ ಕರ್ಸಿದ್ವಿ, ಸಕ್ರಿಯವಾಗಿ ಭಾಗವಹಿಸಿದ್ವಿ.
ನಾವು ಸಕ್ರಿಯವಾಗಿ ಭಾಗವಹಿಸಿದ್ವಿ, ನಾವಿಬ್ರು ಹಾಡಿದ್ವಿ, ಮಗ ಚಿಕ್ಕೋನು ಹಾಡ್ದ.
ನಾವಿಬ್ರು ಆಡಿದ್ವಿ, ನಮ್ಮ ಮಕ್ಕಳು ಹಾಡಿದ್ರು.
ಸೊ ಹಾಗೆ
ಅದ್ರ ತುಣುಕುಗಳು ಬೇಕಾದ್ರೂ ನೀವು ಹಾಕ್ಬೋದು ನಿಮ್ಮ
ಓ
ಯೂಟ್ಯೂಬ್ ಅಲ್ಲಿದೆ.
ಯೂಟ್ಯೂಬ್ ಅಲ್ಲಿ.
ಹಾ,
ಕರೆಕ್ಟ್, ಖಂಡಿತ.
ಹಾ
ಸೊ ನೀವು ಹೇಳ್ತಿದ್ರಿ ನ- ನೀವು ಸಂಗೀತ ಶಾಲೆನ ಪ್ರಾರಂಭ ಮಾಡಿದೀರಾ ಇಲ್ಲಿ ಅಂತ.
ಹ್ಮ್
ಸೊ ಮಕ್ಕಳ ಪ್ರತಿಕ್ರಿಯೆ ಹೇಗಿದೆ? ಲೈಕ್ ಪೇರೆಂಟ್ಸ್ ಆಗ್ಲಿ ಮಕ್ಕಳಾಗ್ಲಿ ಸಂಗೀತದ ಬಗ್ಗೆ ಒಲುಮೆ ಯಾವ ರೀತಿ ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ಖಂಡಿತ ಒಳ್ಳೆ ಪ್ರಶ್ನೆ ಇದು.
ತುಂಬಾ ಎನ್ಕರೇಜಿಂಗ್ ಆಗಿದೆ, ತುಂಬಾ ಒಳ್ಳೆ ಪ್ರಶ್ನೆ.
ತುಂಬಾ ಎನ್ಕರೇಜಿಂಗ್ ಆಗಿದೆ ಮಕ್ಕಳಿಗೆ ಒಂದು ಪ್ರೋಗ್ರಾಮು ಕಲೀಲಿ ಅವರು ಅನ್ನೋ ಭಾವನೆ ತುಂಬಾನೇ ಇದೆ.
ನಾನು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಅಲ್ಲಿ ಆ ದೇಶದಲ್ಲೇ ನಮ್ ದೇಶದಲ್ಲೇ ಸಂಗೀತ ಇದೆಲ್ಲ ನಡೀತಾ ಇದೆ, ಹೊರದೇಶದಲ್ಲಿ ಎಲ್ಲಿ ವೆಸ್ಟರ್ನ್ ಕಲ್ಚರು ವೆಸ್ಟರ್ನೈಸ್ಡ್ ಫೀಲೇ ಇರತ್ತೆ ಆ, ಅಂತ.
ಇನ್ಫ್ಯಾಕ್ಟ್ ನಿಮ್ಗೆ ಹೇಳ್ಬೇಕು ಅಂದ್ರೆ ಅಶ್ವಿನಿ, ನಮ್ಮ ದೇಶದಿಂದ ದೂರ ಇದ್ದಷ್ಟು ನಮ್ಮ ಸಂಸ್ಕೃತಿ ನಮ್ಮ ಹಾರ್ಟ್ಗೆ ಹತ್ರ ಇರುತ್ತೆ.
ಇನ್ನೂ ಹೆಚ್ಚು ಪ್ರೀತಿಸ್ತೀವಿ.
ಓ
ನಾವು ಹೆಚ್ಚು ಪ್ರೀತಿಸ್ತೀವಿ, ಅದನ್ನ ಹಿಡ್ಕೊಳ್ತೀವಿ
ನಮಗೆ ಒಂದೊಂದ್ ರೀತಿ ಅನ್ಸುತ್ತೆ, ಹಾ ನಾವು ಬೆಂಗಳೂರಿಗೆ ಇಲ್ಲ ಭಾರತಕ್ಕೆ ಹೋದಾಗ ನಮ್ಗೆ ಅನ್ಸುತ್ತೆ, ಅಯ್ಯೋ ಕೆನಡಾದಲ್ಲೇ ನಾವು ಇದನ್ನೆಲ್ಲ ಜಾಸ್ತಿ ಉಳಿಸಿ ಬೆಳೆಸ್ತಿದೀವೋ ಏನೋ
ಹ್ಮ್ ಅಬ್ಬಾ.
ಅನ್ನೋ ಒಂದು ಫೀಲಿಂಗ್ ಬರುತ್ತೆ ನಮ್ಗೆ ತುಂಬಾನೇ.
ಅನ್ನೋ ಒಂದು ಫೀಲಿಂಗ್ ಬರುತ್ತೆ.
ಹ್ಮ್ ಹ್ಮ್
ಸೊ ಖಂಡಿತ ತುಂಬಾ ಈಗ ಎಷ್ಟು ಟೀಚರ್ಸ್ ಇದ್ದಾರೆ, ನಾವು ಮಾತ್ರ ಅಲ್ಲ, ಇಲ್ಲಿ ತುಂಬಾ ಗುರುಗಳಿದ್ದಾರೆ.
ತುಂಬಾ
ಸಂಗೀತದ ಗುರುಗಳು.
ಹ್ಞೂ ಇಲ್ಲಿ as per one as per one estimate ಒಂದ್ ಎರಡು ವಾರದ ಮುಂಚೆ ಒಂದು ದೊಡ್ಡ ಎಲ್ಲ ಸಂಗೀತ ಗುರುಗಳು ಇಲ್ಲಿ ಸೇರಿ ಒಂದು ಕಾರ್ಯಕ್ರಮ ನಡೀತು.
ಗುರುಗಳಿದ್ದಾರೆ, ಹೌದು ಖಂಡಿತ ಇದ್ದಾರೆ. ಎಲ್ಲರೂ ಒಳ್ಳೊಳ್ಳೆ
ಹಾ
As per one estimate, just in G T A alone there are about fifteen thousand kids fifteen thousand kids who are learning classical music,
who learn who learning classical music.
ಅಬ್ಬಾ.
Hindustani or Carnatic. So ನೀವು ಲೆಕ್ಕ ಹಾಕೊಳ್ಳಿ, ಜಿ ಟಿ ಎದಲ್ಲಿ ಅಂದ್ರೆ ಇದು ಗ್ರೇಟರ್ ಟೊರಾಂಟೊ ಏರಿಯಾ ಅಂತ ಹೇಳ್ತೀವಿ.
ಹ್ಮ್ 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 ಕರೆಕ್ಟ್.
ಹಾ, ಅಷ್ಟು ಜನ
ಅಷ್ಟು ಜನ
ಅಲ್ಲಿ ಅಷ್ಟು ಜನ ಮಕ್ಕಳು ಇಲ್ಲಿ
ಮಕ್ಕಳು ಅಂದ್ರೆ ಎಷ್ಟು ಜನ ಪೇರೆಂಟ್ಸ್ಗೆ ಅದನ್ನ ಉಳಿಸ್ಬೇಕು
ಬೇಡಿಕೆ ಇದೆ.
ಅನ್ನೋ ಒಂದು that is very encouraging.
ಬೆಳೆಸ್ಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ಮಕ್ಳಿಗೆ ಕಳ್ಸಿ. ಅದೇ ತಾನೇ ಈಗ ಬರೀ ನಾವ್ ಹಾಡಿದ್ರೆ ಸಾಲಲ್ಲ ಅಲ್ವಾ, ಇನ್ ಮುಂದೆ ಪೀಳಿಗೆಗಳು ಅದನ್ನ ಎತ್ತಿ ಹಿಡಿತಾ ಬರ್ಬೇಕು, ರೂಢಿಸ್ಕೋಬೇಕು, ವೇ ಆಫ್ ಲೈಫ್ ಆಗ್ಬೇಕು ಅವ್ರಿಗೆ.
ರೂಢ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಕರೆಕ್ಟ್,
ಅಂದ್ರೆ ಏನೇ ಪ್ರೊಫೆಷನ್ ಚೂಸ್ ಮಾಡ್ಲಿ, ಈಗ ನಾವಿಬ್ರು ಇಂಜಿನಿಯರ್ಸ್ ಇರ್ಬೋದು, ಆದ್ರೆ ನಮ್ಗೆ ಒಂಥರ ಅದೇ ನಾನು ಹೇಳದ್ನಲ್ಲ, ಮ್ಯೂಸಿಕ್ ನಮ್ಮನ್ ಬಿಡಲ್ಲ ಅಂತ.
ಹೌದು,
ಎಲ್ಲಾರು ಮ್ಯೂಸಿಕ್ ಪ್ರೋಗ್ರಾಮ್ ಅಂದ್ರೆ ನಾವ್ ಒಂಥರ ಇದು ಆಯಸ್ಕಾಂತ ತರ ನಾವ್ ಅಟ್ರಾಕ್ಟ್ ಆಗಿ
ಮುಂದಾಗಿರ್ತೀರಾ.
Attract ಆಗೋಗ್ತೀವಿ and ಅದು it has become a part of our life.
ಹೋಗ್ತೀವಿ, <laughs> ನಾವೇ ಹೋಗಿ ಪಾರ್ಟಿಸಿಪೇಟ್ ಮಾಡ್ತೀವಿ.
ಅದು ಇಲ್ಲದೆ ಇರೋಕ್ಕೆ ಆಗಲ್ಲ. ನಾವು we can give up a lot of things for music, for a singing concert or for a singing opportunity.
yeah, for music. hmm,
ಆ ಆ ಒಂದು ಮಟ್ಟಕ್ಕೆ ನಾವು ನಮ್ಮ ಜೀವನನ ರೂಢಿಸ್ಕೊಂಡ್ಬಿಟ್ಟಿದೀವಿ,
ಹಾ, ಒಂದು ಇಕೋ ಸಿಸ್ಟಮ್ ಹಂಗ್
ಹ್ಮ್ ಹ್ಮ್
ಇಕೋ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದೀವಿ.
ಮಾಡ್ಕೊಂಡ್ಬಿಟ್ಟಿದೀವಿ.
ಹ್ಮ್ ಹ್ಮ್
And it's a beautiful art form, performing art form.
correct. ಸಂಗೀತ ನೋವನ್ನ ಮರೆಸುತ್ತೆ ಅಥವಾ ಸಂಗೀತ ಏನನ್ ಬೇಕಾದ್ರೂ
ಖಂಡಿತ ಏನ್ ಬೇಕಾದ್ರೂ ಮರ್ಸುತ್ತೆ.
ಖಂಡಿತ ಮಾನಸಿಕ ಸ್ಥಿತಿನ
ಮಾ ಒಂಥರ ಮಾಯಿಸುತ್ತೆ ನಮ್ಗೆ.
ಅದಕ್ಕೇನು ಯಾವುದೇ ಮೆಟೀರಿಯಲ್ ಗೇನ್ ಇಲ್ಲ, ಮೆಟೀರಿಯಲ್
ತುಂಬಾ ಇದು ಮಾಡತ್ತೆ. ಗೇನ್ಸ್ ಇರಲ್ಲ.
ಹೌದು ಹೌದು.
ಖರ್ಚಿಲ್ಲ, ಅದು ಒಂಥರ ಇಂಟರ್ನಲ್ ಹ್ಯಾಪಿನೆಸ್ ಅದು.
ಮತ್ತೆ ಭಗವಂತನ್ಗೂ ತಲುಪತ್ತೆ ಅಂತ ಹೇಳ್ತಾರೆ.
ಖಂಡಿತ ಭಕ್ತಿ ಮಾರ್ಗ.
ಖಂಡಿತ. ಸೊ ನೀವು ನಾನು ಎಲ್ಲೋ ಕೇಳಿದ್ದೆ ರಾಯರ ಮಠದಲ್ಲೂ ಇಲ್ಲಿ ಟೊರೊಂಟೋದಲ್ಲಿ ನೀವು ಹಾಡಿದ್ರಿ ಅಂತ.
ಯಾ, ಹೌದು, ಖಂಡಿತ ಖಂಡಿತ ಅದು ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಸೊ ಅದ್ರ ಬಗ್ಗೆ ಒಂಚೂರು ಹೇಳ್ತೀರಾ? ಹ್ಮ್ ಹ್ಮ್.
ಅದು ಇಲ್ಲಿ ನಮ್ಮ ಇಲ್ಲಿ ಉಡುಪಿ ಕೃಷ್ಣ ಮಠದ ಸ್ವಾಮಿಗಳು, ಪುತ್ತಿಗೆ ಮಠದ ಸ್ವಾಮಿಗಳು ಇಲ್ಲಿ ಮಠ ಮಾಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಮಠ, ಕೃಷ್ಣ ಆಂಜನೇಯ ಮತ್ತೆ ರಾಯರ ಮಠ ಇಲ್ಲಿ ಆಗ್ತಾ ಇದೆ.
ಅಬ್ಬಾ. ಹ್ಮ್ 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 ಹ್ಮ್.
ದೊಡ್ಡ ಒಂದು ಚರ್ಚು, ಎರಡೂವರೆ ಮಿಲಿಯನ್ ಡಾಲರ್ ಚರ್ಚು.
ಜಾರ್ಜ್ ಟೌನ್ ಅಂತ
ಅದನ್ನ ತಗೊಂಡು ಜಾರ್ಜ್ ಟೌನ್ ಅಂತ ಒಂದು ಜಾಗದಲ್ಲಿ ಟೊರೊಂಟೊ ಹತ್ರ ನೋಡಿ,
ನೋಡಿ, ರಾಯರೆಲ್ಲ ನೆಲೆಸ್ಬೇಕು ಅನ್ಕೊಂಡಿದಾರೆ ನೋಡಿ. ಹ್ಮ್.
ಅದೇನೆ.
ಅದಕ್ಕೆ ನಾವು ತುಂಬಾ ಸಕ್ರಿಯವಾಗಿ ನಾನು ರೂಪ ಕೋರ್ ಒಂದು ಟೀಮ್ ಇದೆ, ಆ ಕೋರ್ ಟೀಮಲ್ಲಿ ನಾವು ಇದೀವಿ.
ಅಬ್ಬಾ. ಹ್ಮ್.
ಇನ್ನು ನಮ್ ದೇವ್ರಿಗೆ ಅದೊಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತ ನಾವು ಸೇವೆ ಮಾಡ್ಬೇಕು
ಧನ್ಯೋಸ್ಮಿ ನೀವು.
ಧನ್ಯೋಸ್ಮಿ. ನಾವು
ಅಷ್ಟೇ.
ಹ್ಮ್
ಸ್ವಾಮಿಗಳು ಬಂದ್ರೆ ನಮ್ಮ ಮನೆಗೆ ಬರ್ತಾರೆ, ಅವ್ರು ಏನೋ ಒಂದು ಒಂದು ಅಭಿಮಾನ ಪ್ರೀತಿ ಇಟ್ಕೊಂಡಿದ್ದಾರೆ ನಮ್ಮ ಮೇಲೆ.
ಹ್ಮ್ ಹ್ಮ್.
ಸೊ ನಮ್ಮ ಸೇವೆ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ರಾಯರು ಇಲ್ಲಿ ನೆಲೆಸ್ಬೇಕು, ಹರಿವಾಯು ಗುರುಗಳು ಕೃಷ್ಣ ಆಂಜನೇಯ ಮತ್ತೆ ರಾಯರು ಇಲ್ಲಿ ನೆಲೆಸ್ಬೇಕು ಅನ್ನೋ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲೂ ತುಂಬಾ ಸಕ್ರಿಯವಾಗಿದ್ದೀವಿ. ಮೊನ್ನೆ ಒಂದು ದೊಡ್ಡ ಫಂಡ್ ಡೊನೇಷನ್ ಇದು ಎಲ್ಲ ಮಾಡಿದ್ವಿ. ಸೊ ನಿಮ್ಮ ವ್ಯೂವರ್ಸ್ ಯಾರಿಗಾದ್ರೂ ಇಷ್ಟ ಇದ್ರೆ they can contact and they can
ಖಂಡಿತ they can contribute.
definitely ಮಾಡಿ.
donate. It's a great opportunity.
ಇಂಥ ಒಳ್ಳೆ ಸದ್ದು ಸದುದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ ಸತ್ಕಾರ್ಯನ.
L ಯಾ
ಖಂಡಿತ.
ಆಮೇಲೆ ಒಂದು ಅಶ್ವಿನಿ, ಸಾರಿ ಟು ಡೈಗ್ರೆಸ್, ಇಷ್ಟೆಲ್ಲ ಹೇಳಿದ್ವಿ ನಾವು, ಕೆನಡಾಗ್ ಬಂದ್ವಿ, ನಮ್ಮ ಮಕ್ಕಳು ಎಲ್ಲ.
ಹ್ಮ್ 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 ಹ್ಮ್.
ನಮ್ಮ ತಾಯಿ ಬಗ್ಗೆ ನಾನು ಹೇಳಲೇಬೇಕು.
ಓ ಖಂಡಿತ ಖಂಡಿತ. ಅಮ್ಮ ಬನ್ನಿ.
ಹಾ, ನಮ್ಮ ತಾಯಿ ಒಂಥರ ನಮ್ಮ ಬೆನ್ನೆಲುಬು ಅವರು.
ನಮಸ್ತೆ ಅಮ್ಮ.
ನಮಸ್ತೆ.
ಏನ್ ವತ್ಸ ಅವ್ರೆ, she is like a backbone for us, pillar of.
Pillar of the family ಅಂತಾರಲ್ಲ.
ಈಗ ನಮ್ಮ ಮ್ಯೂಸಿಕ್ ಆಗ್ಬೋದು, ಆಮೇಲೆ ನಮ್ದು ಈ ಚಾರಿಟಿ ವರ್ಕ್ ಆಗ್ಬೋದು, ಕೃಷ್ಣ ವೃಂದಾವನದ ಕೆಲಸ ಆಗ್ಬೋದು, ಇಲ್ಲ ನಾವು ಒಂದು ಕೋಡಿಂಗ್ ಸ್ಕೂಲ್ ನಡೆಸ್ತೀವಿ ಅಶ್ವಿನಿ, ಯಾ
ಓ ಹೌದಾ? ಓ
ಹಾ, ಕೋಡರ್
ಮಕ್ಳಿಗೆ,
ಹ್ಮ್ ಹ್ಮ್.
ಕುಕೀಸ್ ಅಂತ ಒಂದು programming school for kids,
So next ನಾನು ಅದೇ ಪ್ರಶ್ನೆ ಕೇಳೋಳಿದ್ದೆ, ನೀವು ಸಂಗೀತ ಅಲ್ದಲೆ ಬೇರೆ ಯಾವ್ಯಾವ ರೀತಿಯಲ್ಲಿ ನೀವು ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ ಅಂತ.
ಕಿಡ್ಸ್. ಹಾ, ಖಂಡಿತ ಅದನ್ನು ಹೇಳ್ತೀನಿ
ಅದನ್ನು
ಹಾ ಹಾ
ನಾನು, ಎಲ್ಲ ಡೀಟೈಲ್ ಆಗಿ ಹೇಳ್ತೀನಿ.
ಹೇಳ್ತೀವಿ. ಅವರು
ಹಾ ಹಾ.
ಬಟ್ ಅದಕ್ಕೆ ಎಲ್ಲದಕ್ಕೂ ಮುಂಚೆ ನಮ್ಮ ತಾಯಿನ ಇಂಟ್ರಡ್ಯೂಸ್ ಮಾಡ್ಬೇಕು ನಾನು.
ಹ್ಮ್.
ಯಾಕಂದ್ರೆ ಅವರು ಒಂಥರ ಶೀಸ್ ಅ ಬ್ಯಾಕ್ ಬೋನ್ ನಮ್ಗೆ.
ಕರೆಕ್ಟ್.
ಅವ್ರು ಇದ್ದಿದ್ದಕ್ಕೆ ನಾವು ಇಷ್ಟು ನಮ್ಮ ಕೆಲ್ಸಗಳೆಲ್ಲ ಮಾಡೋ ಆಕ್ಟಿವಿಟೀಸ್ ಎಲ್ಲ
ಆಕ್ಟಿವಿಟೀಸ್ನೆಲ್ಲ ಮಾಡಕ್ಕಾಯ್ತು,
ಅಬ್ಬಾ.
ಮಾಡೋಕ್ಕಾಗತ್ತೆ.
ಹ್ಮ್ ಹ್ಮ್.
ಇಲ್ಲ ಅಂದ್ರೆ ನಾವ್ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರ ಮನೆಯದೆಲ್ಲ
ಮಾಡಕ್ ಆಗ್ತಿಲ್ಲ.
ಕರೆಕ್ಟ್ ಕರೆಕ್ಟ್ ಅಮ್ಮನೇ.
ನೋಡ್ಕೊಂಡ್ಬಿಡ್ತಾರೆ, ಟೈಮ್ ಟೈಮ್ಗೆ ಅಡುಗೆ, ಊಟ, ತಿಂಡಿ ಎಲ್ಲ ರೆಡಿ ಆದ್ರೆ ಇದೆಲ್ಲ ಮಾಡ್ಬೋದು ನಾವು.
ಕರೆಕ್ಟ್ ಕರೆಕ್ಟ್. ಅವರು
ಮಕ್ಳನ್ನ ನೋಡ್ಕೊಳ್ಳೋದಾಗ್ಲಿ, ಅವ್ರಿಗೆ ಅವ್ರು
ಹಾ, ಅವ್ರ ಮಕ್ಕಳನ್ನ
ಸೊ ಅವರು ಯಾವ ರೀತಿ ಸಮಯನ ಬರೀ ನಿಮ್ ಜೊತೆ ಊಟ ಅಡಿಗೆ ಮಾಡ್ಕೊಂಡು ನಿಮ್ಮನ್ನ
ಅವ್ರ ಟೈಮಿಗೆ ಒದಗೋದಾಗ್ಲಿ,
ಇಲ್ಲ
ನೋಡ್ಕೊಂಡು ಲಾಲನೆ ಪಾಲನೆ ಮಾಡ್ಕೊಂಡು ಅಷ್ಟೇನಾ, ಅಥವಾ ನೀವ್ ಹೇಳಿ?
ಇಲ್ಲ ಇಲ್ಲ ನಾನು ನನ್ನ ಸ್ವಂತ ಇದರಲ್ಲಿ ಸ್ವಲ್ಪ ಯೋಗ ಕ್ಲಾಸು, ಆಮೇಲೆ ಆರ್ಟ್ ಕ್ಲಾಸು, ಆಮೇಲಿಂದ
ಹ್ಮ್ ಹ್ಮ್.
ಕಮ್ಯುನಿಟಿ ವರ್ಕು,
ವಾಕಿಂಗು ಎಲ್ಲ ಕಮ್ಯುನಿಟಿ ವರ್ಕು, ವಾಲಂಟಿಯರ್ಸ್
ವಾಲಂಟಿಯರ್.
ವಾಲಂಟಿಯರಿಂಗು, ರಾಮ ಮಂದಿರದಲ್ಲಿ ವಾಲಂಟಿಯರಿಂಗ್ ಮಾಡ್ತಾರೆ, kannada ಸಂಘದಲ್ಲಿ.
ಮಾಡ್ತೀನಿ. ನಾನು ಸರಿಯಾಗಿ ನನ್ನ ಕೆಲಸನ ಮುಗಿಸ್ಕೊಂಡು, ಇನ್ನು ತಾಯಿ ಮಕ್ಕಳಿಗೆ ಮಾಡದೆ ಇನ್ನು ಯಾರು ಮಾಡು ಅಲ್ವಾ?
ಹ್ಮ್ ಹ್ಮ್.
ಹ್ಮ್
ಸೊ ನನ್ನ ನನ್ನ ಕೈಲಿ ಆಗಿ ಆಗಿದ್ದಷ್ಟು ಮಾಡಿಕೊಂಡು ಅವರಿಗೂ ಹೆಲ್ಪ್ ಮಾಡಿಕೊಂಡು ನಾನು ನನ್ನ ಸಮಯನೂ ಒಳ್ಳೆ ರೀತಿಯಲ್ಲಿ ಕಳ್ಕೊತಾ ಇದ್ದೀನಿ ಅಂತ ನಾನು ಅನ್ಕೋತೀನಿ.
ಅಮ್ಮ thank you. ಈ ವಯಸ್ಸಿನಲ್ಲಿ ನಿಮ್ಗೆ ನಿಮ್ ಮಕ್ಳ ಬೆಳವಣಿಗೆ ಕಂಡು ಏನ್ ಅನ್ಸುತ್ತೆ?
ಹಾಂ, ತುಂಬ ಚೆನ್ನಾಗಿದೆ ಅದು. ಇನ್ನೊಂದು ನನ್ನ ಇನ್ನೊಂದು ನಾನು ಅಲ್ಲಿ ಒಬ್ಬಳೇ ಇರಬೇಕು.
ಸಂಗೀತ ಸಾಧನೆ ಆಗಿರ್ಬೋದು ಅವ್ರು ಹೇಳಿದ್ರು.
ಇಲ್ಲಿ ನನ್ನ ಮಗಳು, ಮಗ, ಸೊಸೆ, ಮೊಮ್ಮಕ್ಕಳು ಎಲ್ಲ ಇಲ್ಲೇ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಅದು ಒಂದು ಖುಷಿ ನನಗೆ. ಅವಾಗ ಅವಾಗ ಹೋಗ್ತೀನಿ ಬರ್ತೀನಿ, ಇಂಡಿಯಾಗೆ ಹೋಗಲ್ಲ ಅಂತಿಲ್ಲ, ನನ್ನ ಮನೆ ಇದೆ, ಹೋಗ್ತೀನಿ ಬರ್ತೀನಿ.
ಹ್ಮ್ ಹ್ಮ್
ಅದು ಇಲ್ಲ ಖುಷಿಯಾಗಿರ್ಬೇಕಂತ, ಏನಿದ್ರು ಮಕ್ಕಳ ಜೊತೆ ಇರಬೇಕು ಅಂತ ಒಂದು ಆಸೆ ಐತೆ.
ಹೌದು
ನನ್ನ ಕೈಲಾಗಿದ್ದು ಮಾಡ್ತೀನಿ, ಮಾಡಲ್ಲ ಅಂತ ಹೇಳಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಮಾಡ್ತೀನಿ. ನಾನು ನನ್ನ ಹೊತ್ತಿನ ಚೆನ್ನಾಗೇ ಕಳ್ಕೊತಾ ಇದ್ದೀನಿ, ನನಗೇನು ಬೇಜಾರಿಲ್ಲ. ಎಲ್ಲರೂ ಹೇಳ್ತಾರೆ, ಅಯ್ಯೋ ಈ ವಯಸ್ಸಲ್ಲಿ ನಾನು ಬಂದರೆ ಏನು ಮಾಡೋದು ಅಂತ ಹೇಳ್ತಾರೆ.
ಅಂಡ್ ಇನ್ನೊಂದು ಹೇಳ್ಬೇಕು
ನಂಗೆ ಆ ಕ್ವಶನೇ ಇಲ್ಲ.
ಅಂಡ್ ಇನ್ನೊಂದು ಹೇಳ್ಬೇಕು ನಮ್ಮಮ್ಮ ಬಗ್ಗೆ, ಇನ್ನೊಂದು ಹೇಳಲೇಬೇಕು ನಾನಿಲ್ಲಿ.
ನೋಡಿ.
ಏನಂದ್ರೆ ಅವರು ನಮ್ಗಿಂತ ಆಕ್ಟಿವ್ ಕಮ್ಯುನಿಟಿಲಿ.
ಬಾ.
ಇಲ್ಲಿ ನಮ್ಮ kannada ಸಂಘ ಇದೆ, ಐವತ್ತನೇ ವರ್ಷ ಈ ವರ್ಷ.
ಹಾ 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 ಹಾ
ಅದ್ರಲ್ಲಿ ನಾನು ಒಂದು ವರ್ಷ ಎಕ್ಸಿಕ್ಯೂಟಿವ್ ಕಮಿಟಿಲಿದ್ದೆ, ಕಲ್ಚರಲ್ ಎಲ್ಲ ನಾನು ನೋಡ್ಕೊಂಡೆ ಒಂದು ವರ್ಷ.
ಹ್ಮ್
ಅದು ದೊಡ್ಡ ದೊಡ್ಡ ಅಸೋಸಿಯೇಷನ್ ಅದು, ಸುಮಾರು ಥೌಸಂಡ್ ಮೆಂಬರ್ಸ್ ಇದ್ದಾರೆ, ನಾವು ಥೌಸಂಡ್ ಫ್ಯಾಮಿಲೀಸ್ ಇದ್ದಾರೆ
ಹ್ಮ್
ಕನ್ನಡದವರು.
kannada ಸಂಘ ಕನ್ನಡದವರು.
ಕನ್ನಡದವ್ರೆ.
ಹೌದು, ಕನ್ನಡದವರು.
ಹ್ಮ್
ಇಲ್ಲಿ ನಮ್ಮ kannada ಎಂ ಪಿ ಒಬ್ರು ಇದ್ದಾರೆ, ಚಂದ್ರ ಆರ್ಯ ಅಂತ, ಕನ್ನಡದಲ್ಲೇ ಭಾಷಣ ಮಾಡಿದ್ರು ಅವರು ಆಟಾವಾದಲ್ಲಿ,
ಹಾ
ನೇಪಿಯನ್ನಲ್ಲಿ ಇರ್ತಾರೆ ಅವರು.
ಪಾರ್ಲಿಮೆಂಟ್ ನೀಪೇನಲ್ಲಿ ಇರ್ತಾರೆ.
ಅಬ್ಬಾ.
ಸೊ ಅವರು ಅವರೆಲ್ಲ ನಮ್ಗೆ ದೊಡ್ಡ ಬೆನ್ನೆಲುಬು ಇಲ್ಲಿ ನಾವು ಇದೆಲ್ಲ ನಡ್ಸೋದಕ್ಕೆ.
ಹ್ಮ್ ಹ್ಮ್
ಬಟ್ ಏನ್ ಹೇಳಕ್ ಬಂದೆ ಅಂದ್ರೆ, ನಮ್ಮ ತಾಯಿ kannada ಸಂಘದಲ್ಲಿ, ಆಮೇಲೆ ಪ್ಯಾನೋರಮಾ ಅಂತ ಒಂದಿದೆ, ಇಂಡಿಯನ್ ಕೌನ್ಸುಲೇಟ್ ಅವ್ರ ಒಂದು ದೊಡ್ಡ ಆರ್ಗನೈಸೇಷನ್ ನಡೆಸ್ತಾರೆ ಅಲ್ಲಿ,
ಪ್ಯಾನೋರಾಮ ಇಂಡಿಯಾ,
ಹ್ಮ್ ಹ್ಮ್
ಆಮೇಲೆ ನಮ್ಮ ರಾಮ ಮಂದಿರದಲ್ಲಿ, ಕೃಷ್ಣ ವೃಂದಾವನದಲ್ಲಿ, ಎಲ್ಲದಲ್ಲೂ she is a very active volunteer.
ರಾಮ್ ಮಂದಿರ್ ಇರ್ಬೋದು, ಕೃಷ್ಣ ವೃಂದಾವನ ಇರ್ಬೋದು,
ಬಾ
ನೀವು ನಾವು ನಾವೆಲ್ಲ ಸಾಧಕರು, ಅವರು ಆಕ್ಚುಲಿ ಸಾಧಕರು,
ಅಮ್ಮ, thank you so much.
ಅವರೇ Inspiration ಅಂತಾನೆ ಹೇಳ್ಬೋದು.
ಅವರೇ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಎಲ್ಲ ನಮ್ಕಿಂತ ಜನರು
ಓ ಈ
ನಿಮ್ಮನ್ನ
ಅವ್ರ ಪರಿಚಯ ಇದೆ
ವಯಸ್ಸಿನಲ್ಲಿ ಅವ್ರನ್ನ ಅವ್ರು ಆಕ್ಟಿವ್ ಆಗಿ ಇಟ್ಕೊಂಡು ಯೋಗ ಮಾಡಿ, ವಾಕ್ ಮಾಡಿ, ನಮಗೂ ಒಂದು ಇನ್ಸ್ಪೈರಿಂಗ್ ವರ್ಡ್ಸ್ ಹೇಳ್ತಾ ಇರ್ತಾರೆ, ಬೆಳಗ್ಗೆ ಬೇಗ ಹೇಳಿ ಮಾಡಿ ಅಂತ. ಅದೇ ಒಂದು ಒಂಥರ ಒಂದು ದಾರಿ ದೀಪ ಅಂತಾನೆ ಹೇಳ್ಬೋದು ನಮ್ಗೆ.
ಖಂಡಿತ ಸತೀಶ್ ರೂಪಾ
ಅಂತ ಹೇಳ್ಬೋದು.
Shows the right path.
ಅವರೇ, right, thank you so much introduce ಮಾಡ್ಕೊಟ್ರಿ ನೀವು ಅಮ್ಮ. ನಿಮ್ ತರ ಆಕ್ಟಿವ್ನೆಸ್ ಈಗಿನವ್ರಿಗೆಲ್ಲರಿಗೂ, ನಮ್ಮಂತವ್ರಿಂದ ಹಿಡಿದು ಎಲ್ಲರಿಗೂ ಬರ್ಲಿ ಅಂತ ನಾವು ಪ್ರಾರ್ಥಿಸ್ತೀವಿ.
ಖಂಡಿತ ಖಂಡಿತ.
ಸೊ ನಿಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ.